ಕಿರಿಯ ಪತ್ರಿಕಾ ಮಾಧ್ಯಮದ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ನಿರಂತರ ಫೌಂಡೇಶನ್ ವತಿಯಿಂದ ಸ್ವಾಗತ. ಪ್ರತಿ ವರ್ಷದಂತೆ ನಿರಂತರದ ರಂಗೋತ್ಸವ ಇದೇ 21ರಿಂದ 25ನೇ ತಾರೀಕು ತನಕ ನಡೀತಿದೆ. ಮೈಸೂರಿನ ಕಲಾಮಂದಿರ ಆವರಣದಲ್ಲಿ ಕಿರುರಂಗಮಂದಿರದಲ್ಲಿ ನಡೀತಿದೆ. ಅದಕ್ಕೆ ಕುರಿತಂಥ ಈ ಪತ್ರಿಕಾಗೋಷ್ಠಿಯ ಕುರಿತು ನಿರಂತರದ ಪ್ರಸಾದ್ ಕುಂದೂರು ಅವರು ಮಾತಾಡ್ತಾರೆ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಅವರು ಭಾಗವಹಿಸ್ತಾ ಇದ್ದಾರೆ. ನಿರಂತರದ ಶ್ರೀನಿವಾಸ್ ಭಾಗವಹಿಸ್ತಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಈಗ ನಿರಂತರದ ರಂಗೋತ್ಸವದ ಕುರಿತು ಪ್ರಸಾದ್ ಅವರು ಮಾತಾಡ್ತಾರೆ.
ನಮಸ್ಕಾರ. ಸುಗುಣ ನಮಸ್ಕಾರ. ಡಿಸೆಂಬರ್ 21ರಿಂದ 25ರ ತನಕ 5 ದಿನದ ನಾಟಕೋತ್ಸವ ನಾವು ನಿರಂತರ ಫೌಂಡೇಶನ್ನಿಂದ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಈ ನಾಟಕೋತ್ಸವ ಆಗ್ತಾಯಿದೆ. ಇದು 14 ವರ್ಷಗಳ ಕಾಲ ಸತತವಾಗಿ ಈ ನಾಟಕೋತ್ಸವವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ನಿರಂತರ ನಾಟಕೋತ್ಸವವನ್ನು, ಈ ಒಂದು ರಂಗೋತ್ಸವವನ್ನು ಪ್ರಾರಂಭಿಸಿದ್ದು ಒಂದು ಬಹಳ ಪ್ರಮುಖವಾದ ಕಾರಣಕ್ಕಾಗಿ. ಏನಂತಂದರೆ, ಕರ್ನಾಟಕದಲ್ಲಿ ಒಂದು ಸಾಂಸ್ಕೃತಿಕ ಚಲನಶೀಲತೆ ಹೇಗೆ ನಡೀತಾ ಇದೆ, ಅದಕ್ಕೆ ರಂಗಭೂಮಿ ಹೇಗೆ ಸ್ಪಂದಿಸ್ತಾ ಇದೆ, how it is addressing ಅಂತ ಯೋಚನೆ ಮಾಡಲಿಕ್ಕೆ ನಾವು ಶುರು ಮಾಡಿದ್ವಿ. ಆವಾಗ ನಮಗನ್ಸಿದ್ದು ಒಂದು ರಂಗೋತ್ಸವ ಮಾಡಬೇಕಾಗತ್ತೆ, ಮಾಡಿದರೆ ಒಳ್ಳೆಯದು ಅಂತ. ಯಾಕೆಂದರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಅಥವಾ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ನಮ್ಮ ರಂಗಭೂಮಿಯ ಚಟುವಟಿಕೆ ಹೇಗೆ ನಡೀತಾ ಇದೆ, ಅವರು ವರ್ತಮಾನಕ್ಕೆ ರಂಗಭೂಮಿ ಹೇಗೆ ಅಡ್ರೆಸ್ ಮಾಡ್ತಾ ಇದೆ, ಸ್ಪಂದಿಸ್ತಾ ಇದೆ, ಎಂತೆಂಥ ಪ್ರೊಡಕ್ಷನ್ ಆಗಿದ್ದಾವೆ ದೇಶದ ಮೂಲ ಮೂಲೆಗಳಲ್ಲಿ, ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳಲ್ಲಿ, ಬೇರೆ ಬೇರೆ ಪ್ರಾದೇಶಿಕ ಸಾಂಸ್ಕೃತಿಕ ಅನುಸಂಧಾನದ ರೀತಿಯ ಭಾಷೆಯಲ್ಲಿ ಯಾವ್ಯಾವ ರೀತಿಯ ಪ್ರೊಡಕ್ಷನ್ ಆಗ್ತಿದ್ದಾವೆ ಅವೆಲ್ಲ ಮೈಸೂರಿನಲ್ಲಂತೂ ಇದೊಂದು ಸಾಂಸ್ಕೃತಿಕ ನಗರಿ. ನಾಟಕಕ್ಕೆ, ಸಂಗೀತಕ್ಕೆ, ಸಾಹಿತ್ಯಕ್ಕೆ ಸಾಕಷ್ಟು ಜನ ಆಸಕ್ತರು, ಕಲಾಸಕ್ತರಿದ್ದಾರೆ, ಬರ್ತಾರೆ. ಸೊ ಬಂದಾಗ ಬರೀ ಮೈಸೂರಿನ ನಾಟಕಗಳನ್ನ ಮಾತ್ರ ನೋಡೋದ್ರ ಬದಲು ಹೊರಗಡೆ, ಉದಾಹರಣೆಗೆ ದೂರದ ಬೆಳಗಾಂನಲ್ಲೋ, ಬೀದರ್ನಲ್ಲೋ, ಮಂಗಳೂರಿನಲ್ಲೋ, ತುಮಕೂರಿನಲ್ಲೋ ಎಲ್ಲೋ ಬೇರೆ ಬೇರೆ ಕಡೆ ರಂಗ ಚಟುವಟಿಕೆಗಳು ನಡೀತಿರ್ತವೆ, ಅಲ್ಲಿ ರಂಗ ಪ್ರದರ್ಶನಗಳಾಗ್ತಿರ್ತವೆ. ಆ ಪ್ರದರ್ಶನಗಳು ಮೈಸೂರಿನಲ್ಲೂ ಆಗಲಿ, ಮೈಸೂರಿನ ಜನತೆಗೆ ಬೇರೆ ಬೇರೆಯ ನಾಟಕಗಳ ಒಂದು ನೋಡುವ ಒಂದು ಅವಕಾಶ ಸಿಗಲಿ ಅನ್ನೋ ಕಾರಣದಿಂದ ಈ ನಾಟಕೋತ್ಸವವನ್ನು 14 ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ದು. ಪ್ರತಿ ವರ್ಷ ಡಿಸೆಂಬರ್ ಕಡೆಯ ವಾರದಲ್ಲಿ ಈ ನಾಟಕೋತ್ಸವವನ್ನು ಹಮ್ಮಿಕೊಂಬರ್ತಾ ಇದ್ದೀವಿ. 5 ದಿನಗಳ ಈ ನಾಟಕೋತ್ಸವದಲ್ಲಿ ಜನಪದ ಪರ್ಫಾರ್ಮರ್ಸ್ ಅವರ ಕಲಾ ನೈಪುಣ್ಯತೆಯನ್ನು ಪ್ರದರ್ಶಿಸ್ತಾರೆ. 5 ಹೊಸ ರೀತಿಯ ವಿಭಿನ್ನ ಬಗೆಯ ಬೇರೆ ಬೇರೆ ಸಾಂಸ್ಕೃತಿಕ ಅಸ್ತಿತ್ವದ ಅಸ್ಮಿತೆಯ ನಾಟಕಗಳು ಇರ್ತವೆ. ಜೊತೆಗೆ ಕಲಾ ಪ್ರದರ್ಶನ ಈ ವರ್ಷ ಮಾಡ್ತಾ ಇಲ್ಲ, ಆದರೆ ಪ್ರತಿ ವರ್ಷ ಒಂದು ಕಲಾ ಪ್ರದರ್ಶನ, ಹೀಗೆ ಒಂದು 5 ದಿನಗಳ ಒಂದು ಸಾಂಸ್ಕೃತಿಕ ಹಬ್ಬವಾಗಿ ಮಾಡಿದ್ದೀವಿ. ಬಹುಶಃ ಇವತ್ತು ಇದು ಕರ್ನಾಟಕದಲ್ಲಿ ನಿರಂತರ ರಂಗಹಬ್ಬ ಒಂದು ಪ್ರತಿಷ್ಠಿತ ರಂಗಹಬ್ಬ ಆಗಿದೆ. ಅನೇಕ ನಾಟಕ ತಂಡಗಳು ಈ ನಮ್ಮ ನಿರಂತರದ ರಂಗಹಬ್ಬದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಯಸುವಷ್ಟರ ಮಟ್ಟಿಗೆ ಈ ನಾಟಕೋತ್ಸವ ಬೆಳೆದಿದೆ. ನೀವು ಅದಕ್ಕೆ ಬೆಂಬಲ ಕೊಟ್ಟಿದ್ದೀರಿ, ಮೈಸೂರಿನ ಜನತೆ ಕೂಡ ಬೆಂಬಲ ಕೊಟ್ಟಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಬಂದು ಈ ನಮ್ಮ ನಾಟಕೋತ್ಸವದಲ್ಲಿ ಪ್ರದರ್ಶಿತವಾಗುವ ನಾಟಕಗಳನ್ನು ನೋಡಿ ನಮ್ಮನ್ನು ಬೆಂಬಲ ಕೊಟ್ಟಿದ್ದಾರೆ, ಅವರು ಸಂತೋಷಪಟ್ಟಿದ್ದಾರೆ. ಈ ಸಲ ಕೂಡ ಡಿಸೆಂಬರ್ 21ರಿಂದ 25ನೇ ತಾರೀಕು ತನಕ 5 ದಿನಗಳ ನಾಟಕೋತ್ಸವ ಹಾಕ್ಕೊಂಡಿದ್ದೀವಿ. ಮೊದಲನೇ ದಿನ ಕ್ರೌಂಚಗೀತ ನಾಟಕ ಇದೆ. ಎರಡನೇ ದಿನ ಬೆಂಗಳೂರಿನ ಅಭಿನಯ ತರಂಗದಿಂದ ಆತಂಕವಾದಿ ಆಕಸ್ಮಿಕ ಸಾವು ಅಂತ, ಇದು ಕೂಡ ಜಗತ್ತಿನ ಅತ್ಯಂತ ಶ್ರೇಷ್ಠ ನಾಟಕಗಳಲ್ಲಿ ಒಂದು, ಡೆತ್ ಆಫ್ ಎನ್ ಅನಾರ್ಕಿಸ್ಟ್ ಅಂತ ಅದರ ಕನ್ನಡ ರೂಪ. ಇದು ಮೈಸೂರಿನಲ್ಲಿ ಹೊಸ ಪ್ರದರ್ಶನ. ಮೂರನೇ ದಿನ ಪ್ರಾಜೆಕ್ಟ್ ಡಾರ್ಲಿಂಗ್ ಅಂತೇಳಿ ಒಂದು ಫೆಮಿನಿಸ್ಟ್ ಓರಿಯೆಂಟೆಡ್ ಆದಂಥ ಮಹಿಳಾ ಸಂವೇದನೆಯ ಪ್ರಧಾನವಾಗಿರುವಂಥ ಬಹಳ ವಿಶೇಷವಾದ ನಾಟಕ, ಅದು ನಿರ್ದಿಗಂತ ಶ್ರೀರಂಗಪಟ್ಟಣ ನಮ್ಮ ಪ್ರಕಾಶ್ ರೈ ಅವರ ತಂಡ ಈ ನಾಟಕವನ್ನು ಮಾಡ್ತಾ ಇದೆ. ನಾಲ್ಕನೇ ದಿನ 25ನೇ ತಾರೀಕು ನಮ್ಮದೇ ತಂಡದ ಗೊರೂರು ನಾಟಕ ಪ್ರದರ್ಶನ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಗೊರೂರು ಅತ್ಯಂತ ಪ್ರಸಿದ್ಧವಾದ ನಾಟಕ ಆಗಿದೆ, ಹೆಚ್ಚು ಹೆಚ್ಚು ಪ್ರದರ್ಶನ ಕಾಣ್ತಾ ಇದೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ಪ್ರಬಂಧಗಳನ್ನು ಆಧರಿಸಿ ನಾಟಕ ಕಟ್ಟಿದ್ದೀವಿ. ಕನ್ನಡದಲ್ಲಿ ಮೊದಲ ಬಾರಿಗೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು ವೇದಿಕೆ ಮೇಲೆ ಬಂದಿದ್ದಾರೆ. ಕಡೆಯ ದಿನ ಬಸವರಾಜ್ ರಾಜ್ಗುರು ಅವರ ಜೀವನ, ಬಹಳ ದೊಡ್ಡ ಮ್ಯೂಸಿಷಿಯನ್ ಅವರು, ಹಿಂದೂಸ್ತಾನಿ ಕ್ಲಾಸಿಕಲ್ ಸಿಂಗರ್ ಬಸವರಾಜ್ ರಾಜ್ಗುರು ಅವರು, ಅವರ ಜೀವನಾಧಾರಿತವಾದಂಥ ಒಂದು ನಾಟಕ ನಾ ರಾಜ್ಗುರು ಅಂತ ಅವರ ಮೊಮ್ಮಗನೇ ಮಾಡ್ತಾರೆ. ಮತ್ತಿದೊಂದು ಪ್ಯೂರ್ಲಿ ಮ್ಯೂಸಿಕಲ್ ಕ್ಲಾಸಿಕಲ್. ಹೀಗಾಗಿ 5 ಬೇರೆ ಬೇರೆ ರೀತಿಯ ಬೇರೆ ಬೇರೆ ಭಾವ ಮತ್ತು ರಸದ ನಾಟಕಗಳನ್ನು ಈ 5 ದಿನಗಳು ಪ್ರದರ್ಶನ ಮಾಡ್ತಾಯಿದ್ದೀವಿ. ದಯವಿಟ್ಟು ಮಾಧ್ಯಮದವರು ನೀವು ನಮಗೆ ಯಾವಾಗಲೂ ಬೆಂಬಲ ಕೊಟ್ಟಿದ್ದೀರಿ ನಿರಂತರಕ್ಕೆ ಮತ್ತು ಇಲ್ಲಿನ ಸಾಂಸ್ಕೃತಿಕ ಆಗುಹೋಗುಗಳಿಗೆ. ನೀವು ಈ ನಾಟಕೋತ್ಸವದ ಕುರಿತು ಹೆಚ್ಚಿನ ಪ್ರಚಾರವನ್ನು ನೀಡಿ ಈ ನಾಟಕೋತ್ಸವ ಹೆಚ್ಚಿನ ಜನರಿಗೆ ತಲುಪುವ ರೀತಿಯಲ್ಲಿ ಸಹಾಯ ಮಾಡಬೇಕು ಅಂಥೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ದಯವಿಟ್ಟು ನಿಮ್ಮ ಪತ್ರಿಕೆಗಳಲ್ಲಿ, ವಿಜುವಲ್ ಮೀಡಿಯಾದಲ್ಲಿ ಹೆಚ್ಚು ಇದರ ಬಗ್ಗೆ ಪ್ರಚಾರ ಕೊಡಿ. ಬೇರೆ ಬೇರೆ ಏನೇನೋ ಪ್ರಚಾರ ಆಗುತ್ತೆ, ಅದ್ರ ಬದಲು ನಮ್ಮಲ್ಲಿ ಒಂದು ಸಾಂಸ್ಕೃತಿಕವಾದ ವಿಷಯಗಳು ಹೆಚ್ಚು ಪ್ರಚಾರ ಆದಷ್ಟು ಮನುಷ್ಯನ ಮನಸ್ಸು ಸ್ವಲ್ಪ ನೆಮ್ಮದಿಯಾಗಿ ತಣ್ಣಗಿರುತ್ತೆ. ಅದರಿಂದ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಡಿ. ಪ್ರತಿದಿನ ಕೂಡ ದಿನದ ಆಗುಹೋಗುಗಳಲ್ಲಿ ನಮ್ಮ 5 ದಿನದ ನಾಟಕಗಳ ಬಗ್ಗೆ ಬರೀರಿ, ಅದ್ರ ಬಗ್ಗೆ ಯಾರಾದರೂ ಬರೀತಾರೆ ಅಂತಂದರೆ ನಾವು ಸಾಕಷ್ಟು ಮೆಟೀರಿಯಲ್ಸ್ ಕೊಟ್ಟಿದ್ದೀವಿ. ಈಗ ನಿಮಗೆ ಅದರ ಕ್ಲಿಪ್ಪಿಂಗ್ಗಳು, ಫೋಟೋಗಳೆಲ್ಲ ಕೊಟ್ಟಿದ್ವಿ. ದಯವಿಟ್ಟು ಇದಕ್ಕೆ ಹೆಚ್ಚಿನ ಪ್ರಚಾರ ನೀಡಿ ನಮ್ಮ ಈ ಸತತವಾದ ರಂಗಕ್ರಿಯೆಗೆ ನೀವು ಬೆಂಬಲ ನೀಡಬೇಕು ಅಂಥೇಳಿ ನಿಮ್ಮನ್ನು ಕೋರ್ಕೋತೇನೆ. ಹಾಗೆಯೇ ಇವತ್ತು ಈ ನಾಟಕೋತ್ಸವದ ಪೋಸ್ಟರನ್ನು ಹಿರಿಯ ಪತ್ರಕರ್ತ ಗೆಳೆಯ ಮತ್ತು ಮಿತ್ರ.
ಪ್ರಾಸ್ತಾವಿಕವಾಗಿ ಸುಗುಣ ಅವರು ಮತ್ತು ಕಾರ್ಯಕ್ರಮದ ಸಂಪೂರ್ಣ ವಿವರವನ್ನು ಪ್ರಸಾದ್ ಕುಂದೂರವರು ಕೊಟ್ಟಿದ್ದಾರೆ. ನಮ್ಮ ಜೊತೆ ಗೆಳೆಯ ಶ್ರೀನಿವಾಸ್ ಅವರು ಕೂಡ ಇದ್ದಾರೆ ಮತ್ತು ಅವರ ತಂಡದ ಎಲ್ಲ ಮೆಂಬರ್ಸ್ ಕೂಡ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಮೈಸೂರು ಸಾಂಸ್ಕೃತಿಕ ರಾಜಧಾನಿ ಅಂತಲೇ ಹೆಸರಾಗಿದೆ. ರಾಜ ಮಹಾರಾಜರ ಕಾಲದಿಂದನೂ ಕೂಡ ಕಲೆ, ಸಾಹಿತ್ಯ, ಸಂಸ್ಕೃತಿ, ಕುಸ್ತಿ, ಕ್ರೀಡೆ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಉತ್ತೇಜನ ಸಿಗ್ತಾ ಇದೆ. ಸ್ವಾತಂತ್ರ್ಯ ನಂತರ ಎಲ್ಲ ರೀತಿಯ ಆ ಒಂದು ಹೆಸರೇನಿದೆ ಸಾಂಸ್ಕೃತಿಕ ರಾಜಧಾನಿಯನ್ನು ಉಳಿಸ್ಕೊಂಡು ಬರಲಿಕ್ಕೆ ನಿರಂತರದಂಥ ಸಂಸ್ಥೆಗಳು ನಿರಂತರವಾಗಿ ಶ್ರಮಿಸ್ತಾ ಇದೆ. ನಾನು ನಿರಂತರ ತಂಡವನ್ನು ಡೇ ಒನ್ನಿಂದ ಗಮನಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ಸರಸ್ವತಿಪುರಂ ಮೈನ್ ರೋಡ್ ಇದೆಯಲ್ಲ, ಅದು ಆ ರೀತಿ ಇರಲಿಲ್ಲ. ಇವರು ಕಚೇರಿಯನ್ನು ಆರಂಭ ಮಾಡಿದಾಗ, ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ಕಚೇರಿಯನ್ನು ಆರಂಭ ಮಾಡಿದಾಗ ಪ್ರಸಾದ್ ಅವರು ಯಾಕಲ್ಲಿ ಆರಂಭ ಮಾಡಿದ್ರು, ಅಲ್ಲಿ ಯಾರು ಜನನೇ ಓಡಾಡಲ್ಲ ಅನ್ನೋ ಒಂದು ಪರಿಸ್ಥಿತಿ ಇತ್ತು. ಬಟ್ ಇವತ್ತು ಅದು ಬಿಸಿಯೆಸ್ಟ್ ರೋಡಾಗಿದೆ. ಅಂಥ ಒಂದು ತಂಡವನ್ನು ಕಟ್ಕೊಂಡು ನಿರಂತರವಾಗಿ ನಾಟಕೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಮೈಸೂರಿನಲ್ಲಿ ರಂಗಾಯಣ ಇದೆ. ಅದೇ ರೀತಿ ವೀಕೆಂಡ್ಸಲ್ಲಿ ಸಾಟರ್ಡೆ ಮತ್ತು ಸಂಡೇಸು ಮೈಸೂರಿನಲ್ಲಿ ನಡೀತಕ್ಕಂಥ ಕಲ್ಚರಲ್ ಆ್ಯಕ್ಟಿವಿಟೀಸು ಬೇರೆ ಎಲ್ಲೂ ನಾನು ಕಂಡು ಬರಲ್ಲ. ಬೆಂಗಳೂರಲ್ಲಿ ಸಾಟರ್ಡೆ ಸಂಡೇ ಅಂದರೆ ಕಾರ್ಯಕ್ರಮಗಳಿಗೆ ಹೋಗೋದೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಇದೆ. ಯಾಕೆ ಇಲ್ಲಿ ಇಷ್ಟೊಂದು ಚಟುವಟಿಕೆಗಳು ನಡೆಯುತ್ತೆ, ಇಷ್ಟೊಂದು ನಾಟಕೋತ್ಸವಗಳು ನಡೆಯುತ್ತೆ, ನೃತ್ಯೋತ್ಸವಗಳು ನಡೆಯುತ್ತೆ ಅಂತ ಹೇಳಿದ್ರೆ ಮೈಸೂರಿನ ಜನ ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂತೇಳಿ ನನಗೆ ಗೊತ್ತಿದೆ. ಮತ್ತು ದಸರಾ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ನಡೆಯುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಮತ್ತು ಡಿಜಿಟಲ್ ಮಾಧ್ಯಮ ಇರ್ಬೋದು, ಈ ರೀತಿಯ ಚಟುವಟಿಕೆಗಳಿಗೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಒಂದು ಒಳ್ಳೆಯ ರೀತಿಯ ಪಬ್ಲಿಸಿಟಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ನಿರಂತರ ರಂಗ ಉತ್ಸವಕ್ಕೂ ಕೂಡ ನೀವು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಚಾನಲ್ಗಳಲ್ಲಿ ಒಂದು ಪ್ರಚಾರವನ್ನು ಕೊಡಬೇಕು ಮತ್ತು ಆಯಾ ದಿನ ಕಾರ್ಯಕ್ರಮಗಳಲ್ಲಿ ಕೂಡ ಹಾಕಬೇಕು. ಯಾಕಂದರೆ ಪತ್ರಿಕೆ ಇರ್ಬೋದು, ಅದು TV ಇರ್ಬೋದು, ಬೇರೆ ಬೇರೆ ಮಾಧ್ಯಮ ಸಾಮಾಜಿಕ ಜಾಲತಾಣಗಳಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದಂಥ ಆಸಕ್ತಿ ಇರುತ್ತೆ. ಕೇವಲ ನಾವು ಅಂದ್ಕೊಂಡಿದ್ದೀವಿ ಪಾಲಿಟಿಕ್ಸು, ಸ್ಪೋರ್ಟ್ಸು, ಸಿನಿಮಾ ಅಥವಾ ಕ್ರೈಮ್ ಇಷ್ಟೇ ವಿಚಾರಗಳನ್ನು ಮಾತ್ರ ಗಮನಿಸ್ರಿ ಅಂತೇಳಿ. ನಮ್ಮ ಪ್ರಕಾರ ನಗರದಲ್ಲಿ ಇಂದು ಕಾಲಂ ಬರುತ್ತಲ್ಲ ಅಥವಾ ಇಂದು ಏನು ಅಂತ ಕಾಲಂ ಬರುತ್ತಲ್ಲ, ಅದನ್ನು ನೋಡಿಕೊಂಡು ಕೂಡ ಕಾರ್ಯಕ್ರಮಗಳಿಗೆ ಹೋಗ್ತಕ್ಕಂಥ ಆಸಕ್ತರು ಇದ್ದಾರೆ. ಅದಕ್ಕೋಸ್ಕರ ನೀವು ಈ ಒಂದು ಉತ್ಸವಕ್ಕೆ ಬೆಂಬಲವಾಗಿ ನಿಲ್ಲಬೇಕು ಮತ್ತು ಈ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತೇಳಿ, ಆ ಮೂಲಕ ನಿರಂತರ ರಂಗ ತಂಡವನ್ನು ಬೆಂಬಲಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಯಾಕೆ ನಿರಂತರ ತಂಡ ಅಂತ ಹೇಳಿದ್ರೆ, ನಾನು ಗಮನಿಸಿದ ಹಾಗೆ ಪ್ರಥಮ ಒಂದು ಡೇ ಒನ್ನಿಂದ ನಾನು ಗಮನಿಸ್ತಾ ಇದ್ದೀನಿ, ಅವರು ಪ್ರತಿ ವರ್ಷ ನಿರಂತರವಾಗಿ ಹೆಸರಿಗೆ ತಕ್ಕಂತೆ ಚಟುವಟಿಕೆಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹೊಸ ಹೊಸ ರಂಗ ಪ್ರಯೋಗಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಬಂದ ನಂತರ ಈ ರೀತಿಯ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಂತೇಳಿ ಖಂಡಿತ ಅಂದ್ಕೊಳ್ಬೇಡಿ. ನೀವು ವೀಕೆಂಡ್ಸಲ್ಲಿ ನೋಡಿ, ಅದು ಮೈಸೂರಿನ ಎಲ್ಲ ರಂಗಮಂದಿರಗಳು, ಅದು ಕಿರುರಂಗಮಂದಿರ ಇರ್ಬೋದು, ಕಲಾಮಂದಿರ ಇರ್ಬೋದು, ರಂಗಾಯಣ ಇರ್ಬೋದು, ಭೂಮಿಗೀತ ಇರ್ಬೋದು, ಅಥವಾ ಶ್ರೀರಂಗ ಇರ್ಬೋದು, ಮತ್ತು ರಾಮಕೃಷ್ಣ ನಗರದಲ್ಲಿರ್ತಕ್ಕಂಥ ಇರ್ಬೋದು, ಮತ್ತು ಗಾನಭಾರತಿ, ಈ ರೀತಿ ಎಲ್ಲ ಕಡೆ ಜಗನ್ಮೋಹನ ಪ್ಯಾಲೇಸ್ ಎಲ್ಲ ಕಡೆ ಚಟುವಟಿಕೆಗಳು ನಡೀತಾ ಇದೆ. ಅದಕ್ಕೆ ನೀವು ಕೂಡ ಸಪೋರ್ಟ್ ಮಾಡಬೇಕು ಅಂತ ಕೇಳಿ ಈ ಉತ್ಸವ ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀನಿವಾಸ್ ಅವರು ಮಾತಾಡ್ತಾರೆ.
ನಮಸ್ತೆ. ಈ ಉತ್ಸವನ ಉದ್ಘಾಟನೆಗೆ ಜೈರಾಮ್ ರಾಯ್ಪುರ ಅಂತ ನಮ್ಮ ಪ್ರಸಾದ್ ಸರ್ನ ಸ್ನೇಹಿತರು ಮತ್ತು ಬಂದರು ಮತ್ತು ಒಳನಾಡು ಸಾರಿಗೆ ಇದರ ಚೀಫ್ CEO ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅವ್ರು ಬರ್ತಿದ್ದಾರೆ. ಮನೋಜ್ ಕುಮಾರ್ ಅಂತ MSILನ ವ್ಯವಸ್ಥಾಪಕ ನಿರ್ದೇಶಕರು ಬರ್ತಿದ್ದಾರೆ. ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಧರಣಿದೇವಿ ಮಾಲ್ಗತಿಯವರು ಉದ್ಘಾಟನೆ ಮಾಡಿಕೊಡ್ತಿದ್ದಾರೆ. ಮತ್ತು ಎರಡನೇ ದಿನ ನಮ್ಮ ತಂಡಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಇಂದಿರಾ ನಾಯರ್ ಮೇಡಮ್ಮು ಮತ್ತು NS Anand ಅವರು ಕಾರ್ಯಕ್ರಮಕ್ಕೆ ಒಂದು 5-10 ನಿಮಿಷ ನಮ್ಮ ಉತ್ಸವದ ಕಾರ್ಯಕ್ರಮದ ಜೊತೆಯಾಗಿರ್ತಾರೆ. ಮೂರನೇ ದಿನದಲ್ಲಿ ರಶ್ಮಿ ಕೋಟಿಯವರು ಮತ್ತು ಹೊನ್ನಳ್ಳಿ ಗಂಗಾಧರ್ ಅವರು, ಅವರೆಲ್ಲ ನಮಗೆ ತುಂಬ ಸಹಾಯ ಮಾಡ್ತಿದ್ದಾರೆ, ಅವರಿದ್ದಾರೆ. ನಾಲ್ಕನೇ ದಿನ ಮೈಸೂರಿನ ಗಂಗಾಧರ ಸ್ವಾಮಿಯವರು, ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅವ್ರಿಗೆ ನಿರಂತರದಿಂದ ರಂಗ ಗೌರವನ ಸಮರ್ಪಣೆ ಮಾಡ್ತಾಯಿದ್ದೀವಿ. ಅವತ್ತು ರಾಮೇಶ್ವರಿ ವರ್ಮ ಅವರು ಅವರಿಗೆ ರಂಗ ಗೌರವನ ಸಮರ್ಪಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಜೊತೆ ಹೊನ್ನಳ್ಳಿ ಗಂಗಾಧರ್ ಕೂಡ ಇದ್ದಾರೆ ಅವತ್ತು. ಆಮೇಲೆ ಕಡೆಯ ದಿನ ಐದನೇ ದಿನ ಸಮಾರೋಪಕ್ಕೆ ಉಮಾಶ್ರೀ ಅವರು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಿದ್ದಾರೆ. ಅವತ್ತು ಪ್ರೊಫೆಸರ್ EC ರಾಮಚಂದ್ರೇಗೌಡರು, MSILನ ಮ್ಯಾನೇಜರ್ ಚಂದ್ರಪ್ಪನವರು ಅವರೆಲ್ಲ ಭಾಗವಹಿಸ್ತಿದ್ದಾರೆ. ದಯಮಾಡಿ ಈ ಸುದ್ದಿಯನ್ನು ಹೆಚ್ಚು ನಿಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಪ್ರಕಟಿಸಿ ನಮ್ಮ ಈ ರಂಗೋತ್ಸವಕ್ಕೆ ಸಹಕಾರಿಯಾಗಿರ್ತೀರಿ ಅಂತ ನಾನು ನಂಬಿರ್ತೇನೆ. ನಮಸ್ಕಾರ.
ಏನಾದರೂ ಪ್ರಶ್ನೆಗಳು ಏನಾದ್ರು ಇದ್ದರೆ?
ನಾಟಕ ನಿಮಗೆ ಹಾಗೆ ಗೊತ್ತಿರೋ ಹಾಗೆ ಮನುಷ್ಯನ ತುಂಬ ಸೂಕ್ಷ್ಮವಾದ ಸಂವೇದನೆಯನ್ನು ಅಭಿವ್ಯಕ್ತಿಗೊಳಿಸುವ ಮಾಧ್ಯಮ. ಅದು ಸಮಾಜದ ಸ್ಥಿತ್ಯಂತರದ ಒಟ್ಟಿಗೆ ಅದು ಕೂಡ ಸ್ಥಿತ್ಯಂತರವನ್ನು ಪಡೆಯುತ್ತಾ ಹೋಗಿ ಬೆಳೆದು ಬಂದಿರುವಂಥ ಮಾಧ್ಯಮ. ಹಾಗೆಯೇ ವಸ್ತು ವಿನ್ಯಾಸ ಇವುಗಳಲ್ಲಿ ಬದಲಾವಣೆಗಳಾಗೋದು ಕೂಡ ಸಹಜ. ಅಂದರೆ ಒಂದು ಹವ್ಯಾಸಿ ರಂಗಭೂಮಿಯಿಂದ ಇವತ್ತು ವೃತ್ತಿಪರ ರಂಗಭೂಮಿ ಅಂದರೆ ಏನು ಪಾರ್ಸಿ ರಂಗಭೂಮಿ ಕಂಪನಿಯ ನಾಟಕಗಳ ಒಂದು ಅರ್ಥದ ಒಳಗಡೆಗೆ ಅದನ್ನ ಅಳಿವು ಅಂತ ಹೇಳೋಕ್ಕಾಗದಿದ್ರೂ ಕೂಡ ಅಲ್ಲಿಂದ ಸ್ಥಿತ್ಯಂತರ ಪಡ್ಕೊಂಡಂಥ ಆಧುನಿಕ ರಂಗಭೂಮಿ, ಅದು ಹವ್ಯಾಸಿ ರಂಗಭೂಮಿ ಅನ್ನೋಕ್ಕಿಂತ ಆಧುನಿಕ ರಂಗಭೂಮಿಯಲ್ಲಿ ಇವತ್ತಿಗೂ ಕೂಡ ಅದರ ಜೀವಂತಿಕೆಯನ್ನು ಕಾಯ್ಕೊಂಡಿರೋದೇ ಅದರ ಶಕ್ತಿ. ಅಂದರೆ ಎಲ್ಲೋ ಒಂದು ಕಡೆಗೆ ಇದು ಸ್ಥಿತ್ಯಂತರದಲ್ಲಿ ಈ ಎಲೆಕ್ಟ್ರಾನಿಕ್ ಮೀಡಿಯಾ, ಸೀರಿಯಲು ಇವೆಲ್ಲ ಬಂದಾಗ ಎಲ್ಲೋ ರಂಗಭೂಮಿ ನಶಿಸಿ ಹೋಗುತ್ತೆ ಅನ್ನೋ ಥರದ್ದು ಏನು ಆತಂಕ ಇತ್ತು, ಆ ಆತಂಕಗಳನ್ನೆಲ್ಲ ಮೀರಿ ಇವತ್ತು ಎಲ್ಲೋ ಜನಸ್ಪಂದನೆಯಲ್ಲಿ, ಆ ಸಂವೇದನೆಯಲ್ಲಿ ಜನರ ಒಟ್ಟಿಗೆ ಅದು ಉಳಿದಿದೆ ಅಂತಂತಂದರೆ ಅದು ಈಗ ಅಲ್ಲ, ಅದರ ಇಡೀ ಚರಿತ್ರೆ ನೋಡಿದಾಗ ಮನುಷ್ಯನ ಉಗಮದಿಂದನೇ ರಂಗಭೂಮಿಯು ಕೂಡ ಹುಟ್ಟಿ ಬೆಳೆದಂತನ್ನು ನಾವು ಗಮನಿಸ್ಬೋದು. ನಾವು ಎಲ್ಲಿ ತುಂಬ ಪ್ರಾಚೀನವಾದಂಥ ಗ್ರೀಕ್ ರಂಗಭೂಮಿಯಿಂದ ಹಿಡಿದು ಇವತ್ತಿನ ಜಗತ್ತಿನ ಎಲ್ಲ ರಂಗಭೂಮಿಗಳು ಕೂಡ ಇವತ್ತು ಸಕ್ರಿಯವಾಗೇ ಇವೆ. ಅಂದರೆ ಅವುಗಳ ವಿನ್ಯಾಸ ಇವುಗಳಲ್ಲಿ ಬದಲಾವಣೆ ಪಡೆದಿರಬಹುದೇ ಹೊರತು ಅದರ ಅಭಿವ್ಯಕ್ತಿಯಲ್ಲಿ, ಸಂವೇದನೆಯಲ್ಲಿ ದಿನದಿಂದ ದಿನಕ್ಕೆ ಅದರ ಸೂಕ್ಷ್ಮತೆಯನ್ನು ಕಂಡುಕೊಳ್ತಾ ಆಧುನಿಕ ರಂಗಭೂಮಿ ಬೆಳೆದಿದೆ ಮತ್ತು ಇವತ್ತಿಗೂ ಕೂಡ ಜನಮಾನಸದಲ್ಲಿ ಇದೆ. ಅದಕ್ಕೆ ಎಲ್ಲರ ಕೊಡುಗೆಯೂ ಇದೆ. ಅಂದರೆ ಅಲ್ಲಿ ಒಂದು ಸಂಘಟಕರ, ನಿರ್ದೇಶಕರ ಮತ್ತು ನಟರ ಎಲ್ಲರ ಶ್ರಮವೂ ಇದೆ. ಹಾಗೆಯೇ ನಿಮ್ಮ ಮಾಧ್ಯಮದ ಸಹಕಾರವೂ ಕೂಡ ಇದೆ. ಅದನ್ನೇ ನಾವು ಇದು ಮಾಡಿ, ಯಾಕಂತಂದರೆ ರಂಗಭೂಮಿಯೂ ಕೂಡ ಎಲ್ಲೋ ಸಂವೇದನಾಶೀಲವಾದಂಥ ಒಂದು ಮಾಧ್ಯಮವೇ. ಆದರೆ ನಿಮ್ಮ ಪತ್ರಿಕಾ ಮತ್ತು ಇವತ್ತಿನ ಎಲೆಕ್ಟ್ರಾನಿಕ್ ಮೀಡಿಯಾ ಇದೆಯಲ್ಲ, ಅದರ ಶಕ್ತಿ ನಿಮಗೆ ಗೊತ್ತಿದೆ. ಅದು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರೆ ಈ ಸಂವೇದನಾಶೀಲವಾದಂಥ ಒಂದು ಸಮಾಜವನ್ನು ಮತ್ತಷ್ಟು ನಾವು ಎಲ್ಲೊಂದು ಕಡೆಗೆ ಜಾಗೃತಗೊಳಿಸ್ಬೋದು ಅಥವಾ ಒಂದು ಚಲನಶೀಲತೆಯಲ್ಲಿ ಇಡಬಹುದು ಅನ್ನೋ ನಂಬಿಕೆ. ಅದರಿಂದ ರಂಗಭೂಮಿ ಇವತ್ತು ಕೂಡ ಗಟ್ಟಿಯಾಗೇ ಇದೆ ಅನ್ನೋದು ನಮ್ಮ ನಂಬಿಕೆ.
ಕೆಲವು ಪೀಳಿಗೆ ಇದೆಯಲ್ಲ, ಈ 40ರ ನಂತರ ಪೀಳಿಗೆಗೆ ನಾಟಕ ಅಂತಂದ್ರೆ ಬಹಳ ಆಸಕ್ತಿ. ಯುವ ಅಂತ ಏನು ಹೇಳ್ತೀವಿ, ಯುವಕರು ಅಥವಾ ಯುವತಿಯರು, ಆಸಕ್ತಿಯಲ್ಲಿ ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ.
ಆಸಕ್ತಿಯ ಕೊರತೆ ಅನ್ನೋಕ್ಕಂತನೂ ಅದೇ ಈ ಜನ್ರೇಷನ್ ಅಂತ ಏನು ಹೇಳ್ತೀವಲ್ಲ, ಮೊದಲು ಜನ್ರೇಷನ್ನ ಸಾಮಾನ್ಯವಾಗಿ ವೈಜ್ಞಾನಿಕವಾಗಿ ಮತ್ತು ಸೋಷಿಯಲಾಜಿಕಲ್ ಆಗಿ ಒಂದು 20ರಿಂದ 30 ವರ್ಷಕ್ಕೆ ಒಂದು ಜನ್ರೇಷನ್ ಅಂತ ಹೇಳ್ತಾ ಇದ್ವಿ. ಈಗ ನಾವೇ ಗಮನಿಸ್ತಾ ಇದ್ವಿ, ಯಾಕಂದ್ರೆ ನಾವು ಹೆಚ್ಚು ನಿರಂತರದಿಂದ ಪ್ರತಿ ವರ್ಷವೂ ಕೂಡ ಸಹಜ ರಂಗ ಅಂತ ಹೇಳಿ ಒಂದು ರಂಗ ತರಬೇತಿ ಶಿಬಿರವನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಅದರಲ್ಲೂ ಯುವಕರನ್ನೇ ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅಂದರೆ ಆ ಯುವಕರಲ್ಲೂ ಕೂಡ ಎಲ್ಲೋ ಅಂತಂತ ನಮ್ಮ ಇಡೀ ಈ ಮಣ್ಣಿನ ಬೇರುಗಳಿಂದ ಬಂದಿರುವಂಥ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪ್ರಕೃತಿಯನ್ನು, ಇನ್ಕ್ಲೂಡಿಂಗ್ ನಮ್ಮ ಬೆಳವಣಿಗೆಯಲ್ಲಿ ತುಂಬ ಪಾತ್ರ ವಹಿಸುವಂಥ ರಾಜಕೀಯವನ್ನು ಕೂಡ, ಅಂದರೆ ರಾಜಕೀಯವನ್ನು ಅಂತಂತಂದರೆ ಈ ಪವರ್ ಪಾಲಿಟಿಕ್ಸ್ನಲ್ಲ, ಒಳಗಡೆಯ ಜಾಗೃತವಾದಂಥ ಇರಬೇಕಾದಂಥ ಎಲ್ಲೋ ರಾಜಕೀಯ ಪ್ರಜ್ಞೆಯನ್ನು ಕೂಡ ಜಾಗೃತಗೊಳಿಸಬೇಕು ಅಂತ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಲ್ಲ. ಅಲ್ಲಿ ನಾವು ಗಮನಿಸಿದ ಹಾಗೆ ಹೌದು, ಇವತ್ತು ಯುವಕರಲ್ಲಿ, ಯಾಕೆಂತಂದರೆ ಯುವಕರಿಗೆ ಒಂದು ಆಕರ್ಷಣೀಯ ಇವುಗಳು ಕೂಡ ಬೇರೆ, ಏನು ಈ ವ್ಯಾಪಾರಿ ಮಾಧ್ಯಮದ ಆಕರ್ಷಣೆಗಳು ಕೂಡ ಬೇರೆ ಬೇರೆ ಇದರಲ್ಲಿ ಅವರನ್ನು ಒಂದತ್ತೊಳಗೆ ಮನಸ್ಸನ್ನು ಏನು ಚಂಚಲವಾಗಿ ಇಡುವ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ಕಡೆ ಜವಾಬ್ದಾರಿ ಹೊತ್ತು ಮಾಡಿದ್ರೆ ಇವತ್ತು ಕೂಡ ನಾವು ಅವರೊಟ್ಟಿಗೆ ಕೆಲಸ ಮಾಡ್ಬೋದು ಅನ್ನೋ ನಂಬಿಕೆ ಹೌದು. ಯಾಕಂದರೆ ಪ್ರತಿ ವರ್ಷ ನಾವು ಸಹಜ ರಂಗದಲ್ಲಿ ಕಂಡುಬರ್ತಿರುವಂಥ ಇಲ್ಲಿ ಅನೇಕ ಗೆಳೆಯರು ಇವತ್ತು ಇಲ್ಲಿ ಭಾಗವಹಿಸಿದಾರಲ್ಲ, ಅವರೆಲ್ಲ ಸಹಜ ರಂಗದಿಂದ ಬಂದಂಥವರೇ. ಬಂದು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದ ವೃತ್ತಿಯಲ್ಲಿ ರಂಗಭೂಮಿಯಲ್ಲಿ ತೊಡಗಿಸ್ಕೊಳ್ಳಿಲ್ಲ ಅಂದರೂ ಕೂಡ ರಂಗಭೂಮಿಯ ಬದ್ಧತೆ ಒಟ್ಟಿಗೆ ಅದರ ಸೂಕ್ಷ್ಮತೆ ಒಟ್ಟಿಗೆ ಅವರ ಬದುಕನ್ನು ಕಂಡುಕೊಳ್ತಾನೆ. ಬೇರೆ ಬೇರೆ ವೃತ್ತಿಯಲ್ಲೂ ಉಪನ್ಯಾಸಕರಾಗಿ ಕೆಲವರು ಇಲ್ಲೂ ಕೂಡ ಸಂಶೋಧನಾ ವಿದ್ಯಾರ್ಥಿಗಳಿದ್ದಾರೆ, ಬೇರೆ ಬೇರೆ ಕಂಪ್ನಿಗಳಲ್ಲಿ ವರ್ಕ್ ಮಾಡೋರಿದ್ದಾರೆ, IT ಕಂಪ್ನಿಯಲ್ಲಿ ವರ್ಕ್ ಮಾಡೋರು ಕೂಡ ನಮ್ಮ ನಿರಂತರದಲ್ಲಿ ಇವತ್ತು ಕೂಡ ಈ ಥರದ ಸಾಂಸ್ಕೃತಿಕವಾಗಿ ತೊಡಗಿಸ್ಕೊಂಡಿರೋ ಇದ್ದಾರೆ. ಅದರಿಂದ ಆ ಥರದ ಒಂದು.